ನಮಸ್ಕಾರ ವೀಕ್ಷಕರೇ, ನಮ್ಮ ಇಂದಿನ ವಾಸ್ತುವಿನ ವಿಷಯ ಹೀಗೂ ಇರಬಹುದೇ ಅಂದರೆ ಕೆಲವೊಂದು ಶಾಸ್ತ್ರಗಳನ್ನು ಮಾಡಿರುವುದು, ಕೆಲವೊಂದು ಪದ್ಧತಿಗಳನ್ನು ಮಾಡಿರುವುದು ಈ ರೀತಿಯ ಉದ್ದೇಶದಿಂದಲೂ ಸಹಿತ ಮಾಡಿರಬಹುದು ಎನ್ನುವುದು ನನ್ನ ಅನುಮಾನ. ಕೆಲವೊಂದನ್ನು ಹೇಳುತ್ತೇನೆ, ನೀವು ಸ್ವಲ್ಪ ಚಿಂತಿಸಿ, ಹೀಗೂ ಇರಬಹುದೇ ಎಂದು. ಸಾಮಾನ್ಯವಾಗಿ ಮನೆಯನ್ನು ಪ್ರಾರಂಭಿಸುವ ಮುನ್ನ ಪಾಯಕ್ಕಿಂತಲೂ ಮುನ್ನೆ ಪೂಜೆ ಮಾಡಿ ಪಾಯವನ್ನು ಪ್ರಾರಂಭಿಸಿ ಎನ್ನುವುದು ಒಂದು ವಿಷಯ. ಈಶಾನ್ಯಕ್ಕೆ ಪೂಜೆ ಮಾಡಬೇಕು ಎನ್ನುವ ಪದ್ಧತಿ ವಾಸ್ತುರೀತ್ಯ ಈಶಾನ್ಯ ತಗ್ಗಾಗಿರಬೇಕು ಅನ್ನುವ ಉದ್ದೇಶದಿಂದ ನೀವು ಪೂಜೆ ಮಾಡುವಾಗ ಈಶಾನ್ಯ ಭಾಗದಲ್ಲಿ ಗುಂಡಿಯನ್ನು ತೆಗೆದು ಪಾಯವನ್ನು ಪ್ರಾರಂಭಿಸಿರುವಾಗ ಪಾಯವನ್ನು ಪ್ರಾರಂಭಿಸಿದ ಮೇಲೆ ಈಶಾನ್ಯ ತಂತಾನೆಯಾಗಿಯೇ ಅದು ತಗ್ಗಾಗುತ್ತದೆ. ಆ ಕಾರಣಕ್ಕೋಸ್ಕರವಾಗಿಯೇ ಈಶಾನ್ಯದಲ್ಲಿ ಪೂಜೆ ಮಾಡಿ ಪಾಯವನ್ನು ಪ್ರಾರಂಭಿಸಿ ಎಂದು ಹೇಳಿರಬಹುದು. ಇನ್ನು ಈಶಾನ್ಯಕ್ಕೆ ಬಾವಿ ಇರಬೇಕು ಎನ್ನುವುದರ ಉದ್ದೇಶ ಈ ರೀತಿ ಇರಬಹುದೇ? ಸಾಮಾನ್ಯವಾಗಿ ಗಾಳಿಯು ಪಶ್ಚಿಮದಿಂದ ಪೂರ್ವಕ್ಕೆ, ದಕ್ಷಿಣದಿಂದ ಉತ್ತರಕ್ಕೆ, ನೈಋತ್ಯದಿಂದ ಈಶಾನ್ಯಕ್ಕೆ ಬೀಸುತ್ತದೆ. ನೆಲದಲ್ಲಿ 5 ಅಡಿ 4 ಅಡಿ ಕೆಳಕ್ಕಿಂತಲೂ ಹೆಚ್ಚು ಆಳವಾಗಿ ತೋಡುತ್ತಾ ಹೋದವಾಗ ಅಲ್ಲಿ ಒಂದು ರೀತಿಯ ವಿಷಾನಿಲ ಬಿಡುಗಡೆಯಾಗುತ್ತಾ ಹೋಗುತ್ತದೆ. ಪಶ್ಚಿಮದಲ್ಲಿ, ದಕ್ಷಿಣದಲ್ಲಿ, ನೈಋತ್ಯದಲ್ಲಿ ಬಾವಿಯನ್ನು ತೋಡಿದವಾಗ ಆ ಬೀಸುವಂತಹ ಗಾಳಿ ಮನೆಯ ಒಳಗಡೆ ನುಗ್ಗುತ್ತದೆ. ಅದರಿಂದ ಆರೋಗ್ಯದಲ್ಲಾಗಲಿ ಹಣಕಾಸಿನಲ್ಲಾಗಲಿ ಸಾಕಷ್ಟು ರೀತಿಯ ಪರಿಣಾಮಗಳನ್ನು ಕೊಡುತ್ತಾ ಬರುತ್ತದೆ. ಆ ಪರಿಣಾಮ ಒಳ್ಳೆಯದೂ ಇರಬಹುದು, ಕೆಟ್ಟದ್ದೂ ಇರಬಹುದು. ಒಳ್ಳೆಯದು ಎನ್ನುವುದಕ್ಕಿಂತಲೂ ಹೆಚ್ಚಾಗಿ ಕೆಟ್ಟದ್ದಾಗುವುದೇ ಹೆಚ್ಚಾಗಿರುತ್ತದೆ. ಆದರೆ ಪೂರ್ವದಲ್ಲಾಗಲಿ, ಉತ್ತರದಲ್ಲಾಗಲಿ, ಈಶಾನ್ಯದಲ್ಲಾಗಲಿ ಬಾವಿಯನ್ನು ತೋಡಿದವಾಗ, ಗುಂಡಿ ಇದ್ದಾವಾಗ ದಕ್ಷಿಣ, ಪಶ್ಚಿಮ, ನೈಋತ್ಯದಿಂದ ಬಂದಂತಹ ಗಾಳಿ ಹೊರಗಿಂದ ಹೊರಗೆ ಅದನ್ನು ತಳ್ಳುವುದರಿಂದ ಅದರಿಂದಾಗುವ ದುಷ್ಪರಿಣಾಮಗಳು ಕಡಿಮೆಯಾಗುತ್ತವೆ. ಹಾಗಾಗಿ ಈಶಾನ್ಯದಲ್ಲಿಯೇ ಬಾವಿ ಇರಬೇಕು ಎಂದು ನಮ್ಮ ಹಿರಿಯರು ಪದ್ಧತಿಯನ್ನು ಮಾಡಿರಬಹುದು. ಒಂದು ಸಾರಿ ತಾವೂ ಸಹಿತ ಆಲೋಚಿಸಿ.